ಮೇಘ ಮೇಘ ಆಗೋದಲ್ಲ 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 ಆಗುತ್ತಾ ಆಗುತ್ತಾ ಆಗುತ್ತಾ. I will do it, I will do it.
ಹಾ. ಏನ ಹೇಳ್ತಿದ್ರಿ, ಏನ್ ಹೇಳಿ? ಹಾ.
ನನ್ಗೆ ಗೊತ್ತಿಲ್ಲ, ಒಮ್ಮೆ ಜೊತೆ ರೀಲ್ಸ್ ಮಾಡ್ಬೇಕು ನೀವಿಬ್ರು.
ಹಾ, ಎಸ್ ಎಸ್, ಓಕೆ ಓಕೆ.
ಅಮ್ಮ, ಟ್ರೈಲರ್ ಅಲ್ಲಿ ಒಂದ್ ಡೈಲಾಗ್ ಬರುತ್ತಲ್ಲ, ಏನದ? I will do it ಅಂತ ಹೇಳ್ತಿರಲ್ಲ, ಅದು ಚೆನ್ನಾಗಿ ಚೆನ್ನಾಗಿ ಹೇಳ್ತಾರೆ.
ಏನ್ ಆಗದಲ್ಲ ಆಗದಲ್ಲ ಅಂದ್ರೆ ಆಗದಲ್ಲ, ಆಗತ್ತ ಆಗತ್.
ಹೇಳಿ. ಅಮ್ಮ ನಮಸ್ಕಾರ ಇಬ್ರಿಗೂ.
ನಮಸ್ಕಾರ, ಆರಾಮದೇವ್ರಿ.
ಹೇಗಿದ್ದೀರಾ ಇಬ್ರು?
ನೀವು ಆರಾಮದಿರಿ?
ನಾನು ಆರಾಮಿದ್ದೀನಿ. ಸೊ ಮೊದಲ ಬಾರಿಗೆ ಪಿಕ್ಚರ್ ಮಾಡಿದ್ದೀರಾ, ಶಿವಮ್ಮ ಯಾರ ಏನು
ಶಿವಮ್ಮ.
ಚೆನ್ನಮ್ಮ.
ಶಿವಮ್ಮ ಚೆನ್ನಮ್ಮ. ಹೇಗಿತ್ತು ಮೊದಲ ಬಾರಿ ಸಿನಿಮಾ ಮಾಡಿದೀರಾ? ಸಿನಿಮಾ ಮಾಡಿದ ಅನುಭವ ಹೇಗಿತ್ತು ನಿಮ್ ಇಬ್ರಿಗೂ?
ಸೂಪರ್ ಸೂಪರ್ ಆಗಿತ್ರಿ.
ಹಾ
ಮೊದ್ಲಕ್ಕಾದ್ರ ಅನುಭವ ಇದ್ದಿಲ್ರಿ, ಮತ್ತೆ ಎಲ್ಲಾ ನಮ್ ಡೈರೆಕ್ಟರ್ ಹೇಳ್ಕೊಟ್ರ ಆ ಪ್ರಕಾರ ಮಾಡಿ.
ಹಾ ಹಾ. ಅಂದ್ರೆ ಮೊದ್ಲು ನೀವು ಏನಾದ್ರು ಈ ಅಭಿನಯ ಮಾಡಿದ್ದು ಅಥವಾ ಏನಾದ್ರು ನಾಟಕಗಳು ಮಾಡಿದ್ದು ನಿಮ್ಗೆ ಅನುಭವ ಇತ್ತಾ?
ಇಲ್ಲ ಇಲ್ಲ ರೀ, ಏನಿಲ್ಲ.
ಏನಿಲ್ಲ.
ಸಣ್ಣಂದಿರೋದ್ರಾಗ ನಮ್ದು ಒಂದ್ ಕಲೆ ರೀ.
ಹಾ ಹಾ.
ಹೊಲದಲ್ಲೇ ದುಡಿತಿದ್ವಲ್ರಿ ನಾವು. ಹಂಗ ಹೆಣ್ ಹೆಣ್ಮಕ್ಳು ಕೂಡಿ ಹಳ್ಳಿ ಒಳಗ ಹಿಂಗ ಹೊಲದ ಕೆಲ್ಸಕ್ ಹೋದಾಗ ಹಾಡೋದು, ಕತಿ ಹೇಳೋದು, ಆ ಹಿಂಗ ಯಾರ ಮೆಚ್ಚೋಡೋದಾಗ ಹಾಡ್ ಹೇಳೋದು ಮಾಡ್ತಿದ್ವಿ.
ಹ್ಮ್ ಹ್ಮ್
ಆದ್ರ ನಾಟಕ ನೋಡಿದ್ವಿ, ದೊಡ್ಡಾಟ ನೋಡಿದ್ವಿ.
ಹ್ಮ್
ಇದನ್ನ ಇದ್ರ ನಮಗ್ ಮಾಹಿತಿ ಇದ್ದಿಲ್ರಿ.
ಮಾಹಿತಿ ಇರ್ಲಿಲ್ಲ. ಅಮ್ಮ, ನಿಮ್ಗೆ ಏನಾದ್ರು ಅನುಭವ ಇತ್ತಾ ಸಿನಿಮಾ ಈ ತರ ಏನಾದ್ರು ನಾಟಕಗಳದ್ದು?
ಇನ್ನು ಹಾಕಿರತ್ತ ಹಾಡ ಹಾಡೋದು ಪಾಡೋದು ಮಾಡ್ಯಾರ. ನಾ ಏನು ಹಾಡೋದಿಲ್ಲ, ಏನಿಲ್ಲ. ನಾವು ರೊಟ್ಟಿ ಮಾಡೋದು ಕೆಲಸ ಮಾಡಿ ಹೊಲ್ದಾಗ ಹೋಗಿ ಅಷ್ಟೇ ನಮ್ದು.
ಹಾ ಹಾ ಹಾ. ಅಂದ್ರೆ ನೀವು ಸಿನಿಮಾ ಮಾಡಿದೀರಿ, ಇದು ಇದು ಬಿಟ್ಟು ಒಂದ್ ನಿಮ್ ಊರಲ್ಲಿ ನಾರ್ಮಲ್ ಆಗಿ ಏನ್ ಮಾಡ್ತೀರಿ ನೀವು ಹಾಗಾದ್ರೆ?
ಹೊಲದ ಕೆಲಸ ರೀ.
ಹಾ
ಹೊಲ್ದ ಕೆಲಸ ಮಾಡ್ತೀವಿ, ಕಸ ತೆಗಿಯೋದು, ಜೋಳ ಕೀಳೋದು, ಕಡ್ಡಿ ಕೀಳೋದು ಅಂತ ಕೆಲಸ ಮಾಡ್ತೀವಿ, ಬುಟ್ಟಿ ಬಿಡ್ಸೋದು.
ಹಾ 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 ಹಾ. ಮತ್ತೆ ಈ ಸಿನಿಮಾದ ಅಂದ್ರೆ ಈ ಒಂದು ಕತೆ ನಿಮ್ಗೆ ಹೇಗ್ ಬಂದ, ಯಾರು ಮ- ಬಂದು ನಿಮ್ಗೆ ಈ ತರ ಸಿನಿಮಾ ಇದೆ, ಒಂದ್ ಕತೆ ಇದೆ, ಸಿನಿಮಾ ಮಾಡ್ಬೇಕಂತ ಹೆಂಗ್ ಬಂತು ನಿಮ್ಗೆ ಆಫರ್, ಹೆಂಗ್ ಬಂತು ಇದು, ಯಾವ ರೀತಿ ಹುಡ್ಕೊಂಡ್ ಬಂತು ಕತೆ ನಿಮ್ಗೆ ಅಮ್ಮ ನಿಮ್ಗೆ?
ನಮ್ಮ ಜಯಶಂಕರ ಆ ರೀತಿಯಿಂದ ಹುಡ್ಕ್ಯಂಬಂದಾನ್ರಿ ನಮ್ಮೂರಿಗೆ.
ಹಾ ಹಾ
ಬೆಂಗಳೂರಾಗಿದ್ದ, ಕೊರೋನಾ ಬಂತಲ್ರಿ, ಅಲ್ಲಿ ಆಗ್ಬಿಟ್ಟನ. ನಮ್ಮ ಕೇಳಿದ್ರಿ ಅಂಟಿಯಾರ, ನೀ ಮಾಡ್ಬೇಕಂತ ಮಾಡಿ ನಮ್ಮೂರ್ ಒಂದು ಹಳ್ಳಿಗ, ನಮ್ಮ ಅಮ್ಮನ ಹೆಸರು ಶಿವಮ್ಮ, ಶಿವಮ್ಮ ಅಂತ ಒಂದು ಪಿಕ್ಚರ್ ತೆಗಿಬೇಕಂತ ಮಾಡಿ ನಿಮ್ಮ ಮತ್ತೆ ಬರ್ತೀರಿ ಅಂತ ಕೇಳಿದ್ವಿ.
ಹ್ಮ್ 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 ಹ್ಮ್
ನಾವೇನಂದೀವ್ರಿ, ನಮ್ಮ ಮನ್ಯಾಗ ಕೇಳ್ತೀವಿ ರೀ, ಕೇಳಿದ್ವಿ ರೀ. ಇಲ್ಲ, ಅವ್ರ ಅಪ್ಪರು ನಾವು ಕ್ಲಾಸ್ಮೇಟ್, ಅವ್ರೇನು ನಮ್ಗೇನು ಬೇರೆ ಅದಾರಲ್ಲ, ಹೋಗ್ರಿ ಅಂತಂದ್ರು.
ಹ್ಮ್. ಅಂದ್ರೆ ನೀವು ಆ, ಜಯಶಂಕರ್ ಸರ್ ಬಂದು ನಿಮ್ಗೆ ಇಲ್ಲ ನೀವು ಸಿನಿಮಾ ಮಾಡಿ ಅಂತ ಹೇಳಿದಾಗ ನಿಮ್ಗೆ ಏನ್ ಅನಿಸ್ತು? ಏ- ಏನ್ ಮಾಡ್ಬೇಕು ಅನಿಸ್ತಾ, ಹೇಗ್ ಅನಿಸ್ತು ಅಂತ ನಿಮ್ಗೆ ಸಿನಿಮಾ?
ಫಸ್ಟ್ ಟೈಮ್ ನಮಗ್ ಗೊತ್ತಿದ್ದಿಲ್ರಿ.
ಹಾ
ಹಂಗ ಲಾಕ್ ಡೌನ್ ಬಂತಲ್ರಿ, ಅದಕ್ಕಿನ್ನ ಫಸ್ಟ್ ಗೆ ಒಮ್ಮೆ ಭೇಟಿ ಕೊಟ್ಟು ಹೇಳಿದ್ರು.
ಹ್ಮ್
ಊರಾಗೆಲ್ಲಾ ಜನ ಹುಡ್ಕ್ಯಾಡ್ತಿದ್ರು. ಎಲ್ಲಾರ ಮನೆಯಲ್ಲಿ ಹೋಗೋದು, ಆಂಟಿ ಆರಾಮದ್ರಿ, ಆಂಟಿ ಆರಾಮದ್ರಿ, ಅಕ್ಕ ಆರಾಮದ್ರಿ ಅನ್ನೋದು, ಟೀ ಕುಡಿಯೋದು, ಬೇಡ ಬೇಡ ನಾ ಟೀ ಕುಡಿಯಲ್ಲ ಅನ್ನೋದು, ಆ ಬರ್ತಿದ್ರು.
ಹ್ಮ್
ಹಿಂಗಾಗಿ ಆವತ್ತಿನ ಟೈಮು ನಾವ್ ಹೋದಿವ್ರಿ. ಹೋಗಿ ಆ ಇವ್ರ ಅಂಟಿಯರ್ ಇದ್ರು ಮನ್ಯಾಗ, ಅವ್ರ ತಾಯರ್ ಜಯಶಂಕರ್ ಅವ್ರ ತಾಯರ್.
ಹ್ಮ್
ಮತ್ತ ಆಗ ನಾರ್ಮಲ್ ಮಾತಾಡಂತ ಮಾತಾಡಿದ್ರಿ.
ಹ್ಮ್
ಅವ್ರು ಆ ಸೌಂಡ್ ಕೇಳ್ಕೊಂಡಾರ್ರಿ ರೂಮ್ನ್ಯಾಗ ಮಕ್ಕಳು ಜಯಶಂಕರ್ ಅವ್ರು.
ಹ್ಮ್
ಆ ಮಮ್ಮಿಯರ ಈಗ ಅಂಟಿ ಬಂದಿದ್ರಲ್ಲ ಯಾರ್ ಮನೆಯಾರ ಅವ್ರ ಅಂತ ಕೇಳ್ಯಾರ. ಹಿಂಗಪ್ಪ ಆಕಿ ಶರಣಮ್ಮ ಶೆಟ್ಟಿ ಅಂತೇಳಿ ಅವ್ರ ಮನಿಯಾರ ಅವ್ರ ಅಂದಾಗನ ನಮ್ಮನ್ನ ಹುಡ್ಕ್ಯಾಡ್ಕೊಂತ ಬಂದ್, ಇಲ್ಲ ಆಂಟಿ ನೀವೊಂದು ನಾವು ಈ ಊರೊಳಗ ಒಂದ್ ಫಿಲಮ್ ಮಾಡ್ಬೇಕಾಗೈತಿ ಸಿನಿಮಾ, ನೀವು ಅದಕ್ಕ ಆಕ್ಟಿಂಗ್ ಮಾಡಕ್ ಬರ್ತೀರ ಅಂತ ಕೇಳಿದ್ರ.
ಹ್ಮ್.
ಮತ್ತ ನಾನ್ ಅಂದ್ರಿ ಸಿನಿಮಾ ಪನ್ಮ ಅಂದ್ರ ಆಡೋದು ಕುಣಿಯೋದು ಯಪ್ಪ ನಮ್ಗೆ ಇಷ್ಟ ಆಗಲ್ಲಪ್ಪ ಯಪ್ಪ ಅಲ್ಲೇ ನಮಗ್ ಭಯ ಆಗುತ್ತ ಅಂದ್ವ್ರೆ ನಾವ್.
ಹ್ಮ್. ಹಾ. ಹಾ.
ಹಾ ಹಾ ಆಂಟಿ ಹಂಗಲ್ಲ, ಇದಾಗ ಹಳ್ಳಿ ಕತೆ ಇದು, ಅಣ್ಣ ತಂಗಿ ಪಿಕ್ಚರಾಗ ಆ ಟೈಪ್ ಇದು ಹಳ್ಳ್ಯಾಗ ಮಾತಾಡೋದು, ಆ ಪರವಾಗಿಲ್ಲ ಬರ್ರಿ ಅಂದ್ರ.
ಹ್ಮ್.
ಹಾಗಾದ್ರೆ ನಿಮ್ಮ ಅಂಕಲ್ ಕೇಳ್ರಿ ಅವ್ರು ಹೋಗಂದ್ರ ನಾ ಬರ್ತೀನಿ ಅಂದೆ.
ಹ್ಮ್.
ಮತ್ತೆ ಆ ಪ್ರಕಾರ ಕೇಳಿದ್ರು ಹೋದ್ವಿ. ಹೋಗಿ ಎಂಟು ದಿನ ಹೋದ್ವಿ, ತಲೆ ತಿಂದು ಒಲೆಗ್ ಹಾಕಿಬಿಟ್ವಿ.
ಹಾ.
ಕ್ಯಾಮ್ರಾ ನೋಡೋದು ಅಕ್ಷನ್ ಅನ್ನೋದ್ರಾಗನ ನಾವ್ ಮಾತ್ ಹೇಳ್ತಿದ್ದಿಲ್ರಿ.
ಹಾ. ಹ್ಮ್.
ಅಕ್ಷನ್ ಅನ್ನೋದ್ರಾಗ ಸುಮ್ನ ಕುಂದಿರ್ತಿದ್ವಿ ಕೈ ಕಟ್ಕೊಂಡ್. ಈಗ ಹೇಳ ಆಂಟಿ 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 ಅನ್ನೋದ್ರ ನೀ ಹೇಳಿಲ್ಲ ನಾವ್ ಮಾತಾಡ್ಲಿಲ್ಲ ಅಂತಿದ್ವಿ.
ಹ್ಮ್. ಹಾ.
ಅದ್ ಫಸ್ಟ್ ಟೈಮ್ ಗೊತ್ತಿದ್ದಿಲ್ಲ, ನೀ ಹೇಳಿಲ್ಲ ನಾವ್ ಮಾತಾಡ್ಲಿಲ್ಲ.
ಹಾ.
ಅಕ್ಷನ್ ಅಂದ್ರ ನಮ್ಗೆ ಹೆಂಗ್ ಗೊತ್ತಾಗ್ಬೇಕ, ಅವ್ರ ಕರೆ ಅಲ್ಲಿ ಏನ್ರ ಮಾಡ್ತಿದ್ದಾರ ಬಿಡು ಕ್ಯಾಮ್ರಾದಾಗ ಅಂತೇಳಿ ನಾವ್ ಸುಮ್ನೆ ಇರ್ತಿದ್ವಿ.
ಹಾ. ಅಮ್ಮ, ನಿಮ್ಗೆ ಅಂದ್ರೆ ಈ ಕತೆ ಬಂದಾಗ ನಿಮ್ ಮನೆಯಲ್ಲಿ ನಿಮ್ ಮಕ್ಕಳಾಗ್ಲಿ ಆ ನಿಮ್ ಮನೆಯವರಾಗ್ಲಿ ಯಾವ ರೀತಿ ನಿಮ್ಗೆ ಸಪೋರ್ಟ್ ಮಾಡಿದ್ರು?
ಹೋಗ್ರಿ ಅಂದ್ರೆ ಅವ್ರು ಏನು ಹೇಳಿಲ್ರಿ, ಏನ ಅಂದಿಲ್ಲ ನಮಗ.
ಹ್ಮ್.
ನಾವು ಹೋಗೋದು ಸುಮ್ಮನೆ ಹೋಗೋದು ಮಾಡೋದು ಬರೋದು
ಹಾ.
ಇಷ್ಟ ಮತ್ತೆ ಹೇಳೋದು.
ಹ್ಮ್ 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 ಹ್ಮ್.
ಮಕ್ಕಳು ಗಂಡ್ರು ಹೋಗಂದ್ರ ಹೊಳ್ಳಿ ಅವ್ರು ಏನು ಕೇಳಿದ್ರು, ಈಗ ಕೇಳಿಲ್ಲ ನೋಡ್ರಿ ಬಂದೇವ್ರು.
ಹ್ಮ್.
ಎಲ್ಲಿಗೆ ಹೋಗ್ತೀರಿ ಅಂದ್ರೆ ಬೆಂಗ್ಳೂರ್ ಹೋಗ್ತೀವಿ ಅಂತ ಹೋಗೋದು ಸುಮ್ಮನೆ.
ಹ್ಮ್. ಈಗ ಸಿನಿಮಾ ಮಾಡಿದಿರಿ, ಎಲ್ರು ಟ್ರೈಲರ್ ಎಲ್ಲಾರ ನೋಡಿರ್ತಾರೆ.
ಹ್ಞೂ
ನಿಮ್ಮೂರಲ್ಲೆಲ್ಲ ಏನಂತಾರೆ ಇವಾಗ ನಿಮ್ಮೆಲ್ಲ ಟ್ರೈಲರ್ ನೋಡಿ? ಅಂದ್ರೆ ಟ್ರೈಲರ್ ಎಲ್ಲ ನೋಡಿರ್ತಾರಲ್ವಾ?
ಈಗ ಹೋಗಿಂದು ಅಂತಾರೆ ನಮ್ಗೆ, ಏ ಚಲೋ ಮಾಡ್ರಿ.
ಹಾ. ಹ್ಮ್ ಹ್ಮ್.
ಟ್ರೇಲರ್ ಬಿಟ್ಟಿಂದ ಇಲ್ಲೇ ಇದೀವಲ್ರಿ, ಬೆಂಗಳೂರ್ ಬಿಟ್ಟು ಹೋಗೇ ಇಲ್ಲ ನಾವು.
ಇನ್ನೂ ಹೋಗಿಲ್ಲ. ಫೋನ್ಗೇನ್ ಯಾರು ಮಾಡಿ ಹೇಳಿಲ್ವಾ ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತ ಹೇಳಿ?
ಫೋನ್ ಮಾಡಿ
ಮಕ್ಕಳು ಮೊಮ್ಮಕ್ಕಳು ಹೇಳ್ಯಾರ, ನಮ್ಮ ಪಿಕ್ಚರ್ ಬಂದೈತೆ ಈಗ ಅಂತ ಹೇಳ.
ಹ್ಮ್ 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 ಹ್ಮ್. ನಿಮ್ಗೆ ಎಷ್ಟು ಖುಷಿ ಆಗತ್ತೆ ಇವಾಗ?
ಖುಷಿ ಆಗತ್ರಿ ನಮ್ ಫಿಲ್ಮ್.
ಹ್ಮ್.
ಮತ್ತೆ ಎಲ್ಲ ನೀವು ಓಕೆ, ಬೆಂಗಳೂರ್ ಜನ ನೀವ್ ಎಲ್ಲಾರು ಕ್ಯಾಮ್ರಾದವ್ರು ಓಕೆ ಮಾಡಿದ್ರೆ ಓಕೆ ಹಾಕಿವಿ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮ ಬಾಯಲ್ಲಿ ನಾವ್ ಓಕೆ ಅನ್ನಕ್ ಬರಕಿಲ್ಲಲ್ರಿ.
ಹ್ಮ್.
ನಾವ್ ಆಕ್ಟ್ ಮಾಡಿದ್ದಷ್ಟ ಓಕೆ ಮಾಡೋದು. ಬೆಂಗಳೂರ್ ಜನ, ನಮ್ ಕೊಪ್ಪಳ ಜಿಲ್ಲೆ ಇವ್ರೆಲ್ಲಾರು ಓಕೆ ಮಾಡ್ಬೇಕು ನಮ್ಮನ್ನ.
ಹ್ಮ್. ಹ್ಮ್ ಹ್ಮ್. ಈ ಸಿನಿಮಾನ ರಿಷಬ್ ಶೆಟ್ಟಿ ಅವರು ನಿರ್ಮಾಣ ಮಾಡಿದ್ದಾರೆ. ಸೊ ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಅವ್ರು ಈ ಡೈರೆಕ್ಟರ್ ರೀ ನಮ್ ಶಿವಮ್ಮನ ಪಿಕ್ಚರ್ಗೆ ಬಂಡವಾಳ ಹಾಕಿದಾರ ಇವ್ರು ರಿಷಬ್ ಶೆಟ್ಟಿ ಅವ್ರು.
ರಿಷಬ್ ಶೆಟ್ಟಿ ಅವರು.
ಶೆಟ್ಟಿ ಅವ್ರು
ಸೊ ಅವ್ರ ಸಿನಿಮಾ ಕಾಂತಾರ ಸಿನಿಮಾ ನೋಡಿದೀರಾ ನೀವು?
ನೋಡಿದೇವ್ರಿ, ಜಯಶಂಕರ್ ಮನೆಯಲ್ಲೇ ಆ ಟಿವಿಯಾಗ ಹಾಕಿ ತೋರ್ಸಿದ್ರು, ನೋಡಿದೇವ್ರಿ.
ಹ್ಮ್.
ನಮ್ ಶಿವಮ್ಮನ ಪಿಕ್ಚರ್ನ ಫಸ್ಟ್ಗೆ ಆ ಟಾಕೀಸ್ಗೆ ಹಾಕಿ ತೋರ್ಸಿದ್ರಿ ನಾವು ಫಸ್ಟ್ ಸಲ.
ಹ್ಮ್.
ಈ ಸಲ ಟ್ರೈಲರ್ ತೋರ್ಸ್ಯಾರ.
ಹ್ಮ್ ಹ್ಮ್. ಅಮ್ಮ, ನೀವು ನೋಡಿದೀರಾ ಕಾಂತಾರ ಸಿನಿಮಾನ ರಿಷಬ್ ಶೆಟ್ಟಿ ಸರ್ ಅವ್ರದ್ದು?
ಹ್ಞೂ, ಮೊನ್ನೆ ನೋಡಿದ್ವಿ.
ಹ್ಮ್ ಸೊ ಏನ್ ಅನಿಸ್ತು?
ಜಯಶಂಕರ್ ಅವ್ರ ಮನ್ಯಾಗ ತೋರ್ಸಿದ್ರು.
ಹ್ಮ್
ನಾವು ಎಲ್ಲಿ ನೋಡಾಕ ಮಾಡಕ್ ಹೋಗೋದಿಲ್ರಿ, ಇಂತಲ್ಲಿ ಬಂದಾಗ ನೋಡೋದು.
ಹ್ಮ್ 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 ಏನ್ ಹೇಳ್ತೀರಿ ಡೈರೆಕ್ಟರ್ ಬಗ್ಗೆ? ಏನ್ ಹೇಳ್ತೀರಿ? ನಿಮ್ಗೆ ಯಾವ ತರ ನಿಮ್ಗೆ ತರಬೇತಿ ಕೊಟ್ರು, ನಿಮ್ಗೆ ಯಾವ ರೀತಿ ಹೇಳ್ಕೊಡ್ತಿದ್ರು ಶೂಟಿಂಗ್ ಸೆಟ್ ಎಲ್ಲ?
ಅಲ್ಲಿ ಅವ್ರ ಮ- ಅವ್ರ ಮನ್ಯಾಗ
ಹಾ
ಬೇರೆ ಬೇರೆ ಹೋದಾಗ.
ಓಕೆ, ಇನ್ನು ಕೊನೆಯದಾಗಿ ಏನ್ ಹೇಳ್ತೀರಾ? ಸಿನಿಮಾ ಬಿಡುಗಡೆ ಹಂತದಲ್ಲಿದೆ, ಏನ್ ಹೇಳ್ತೀರಾ ಕೊನೆಯದಾಗಿ?
ಹ್ಮ್ ನಮ್ಗೆ ಖುಷಿ ಆಗೈತೆ ಅಂತ ಹೇಳ್ತಾರೆ.
ಹಾ ಅಮ್ಮ, ನೀವೇನ್ ಹೇಳ್ತೀರಾ ನಿಮ್ಮ ಒಂದು ಊರಿನ ಜನತೆಗೆ ಮತ್ತು ನಿರ್ದೇಶಕರ ಬಗ್ಗೆ, ಒಂದ್ ಸಿನಿಮಾ ತಂಡದ ಬಗ್ಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಹ್ಮ್
ನೀವೆಲ್ಲರ ಇಡೀ ನಮ್ಮ ಕರ್ನಾಟಕ ಮಂದಿ, ಬೆಂಗಳೂರ್ ಮಂದಿ, ಎಲ್ಲ ಸುತ್ತಮುತ್ತ ಹಳ್ಳಿಯರು, ಒಬ್ರಲ್ಲ ನಾಕ್ ನಾಕ್ ಮಂದಿ, ಇಬ್ಬರನ್ನ ಗೆಳೆಯರ್ನ ಕರ್ಕೊಂಬಂದು, ನಿಮ್ ಬಂಧು ಬಳಗ ಬಾಂಧವ್ಯ ನಿಮ್ಮ ಫ್ಯಾಮಿಲಿಯರ್ನ ಕರ್ಕೊಂಬಂದು ಜೂನ್ ಹದ್ನಾಲ್ಕಕ್ಕ ನಮ್ ಸಿನಿಮಾ ಟಾಕೀಸಿಗೆ ರಿಲೀಸ್ ಆಗತ್ತ, ತಪ್ಪದೆ ಬಂದ್ ಎಲ್ಲಾರು ನೋಡ್ರಿ. ಹ್ಮ್, ಸತ್ರ ಹೆಣ ಹೊರಕ ನಾಲ್ಕು ಜನ ಬರ್ತಾರ, ನನ್ನ ಸಿನಿಮಾ ನೋಡಕ ಇಬ್ರಾರ ನೀವ್ ಕರ್ಕೊಂಡ್ ಬರ್ತೀರ.
Okay, thank you ಅಮ್ಮ.
Yes, thank you thank you. Megha Megha ಆಗೋದಲ್ಲ ಆಗೋದಲ್ಲ ಆಗೋದಲ್ಲ, ಆಗತ್ತಾ ಆಗತ್ತಾ ಆಗತ್ತಾ, I will do it, I will do it.
ಹಾ, ಏನೋ ಹೇಳ್ತಿದ್ರಿ, ಏನ್ ಹೇಳಿ?
ನನ್ಗೆ ಗೊತ್ತಿಲ್ಲ, ಒಮ್ಮೆ ಜೊತೆ ರೀಲ್ಸ್ ಮಾಡ್ಬೇಕು ನೀವಿಬ್ರು.
ಹಾ, ಎಸ್ ಎಸ್, ಓಕೆ ಓಕೆ.
ಅಮ್ಮ, ಟ್ರೈಲರ್ ಅಲ್ಲಿ ಒಂದ್ ಡೈಲಾಗ್ ಬರುತ್ತಲ್ಲ, ಏನದ? I will do it ಅಂತ ಹೇಳ್ತೀರಲ್ಲ, ಅದು ಚೆನ್ನಾಗಿ ಚೆನ್ನಾಗಿ ಹೇಳ್ತಾರೆ.
ಏನ್ ಆಗದಲ್ಲ ಆಗದಲ್ಲ ಅಂದ್ರ ಆಗದಲ್ಲ, ಆಗತ್ತ ಆಗತ್ತ ಅಂದ್ರ ಆಗತ್ತ.
ಹೇಳಿ ಇರಿ, ಅವ್ರು ಡೈಲಾಗ್ ಹೇಳ್ತಾರೆ, ಡೈಲಾಗ್ ಹೇಳ್ತಾರೆ.
ದುಡಿಮೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ಆಗುತ್ತಂದ್ರ ಆಗುತ್ತ.
ಹಾ
I will do.
ಅಮ್ಮ, ಇವಾಗ ಈಗಿನ ಒಂದು ಹೆಣ್ಮಕ್ಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ನಿಮ್ಮ ಕಾಲದಲ್ಲಿ ಬೇರೆ ತರಾನೇ ಇತ್ತು ಒಂದ್ ಜನರೇಷನ್, ಈಗ ಈಗ ಬೇರೆ ತರ ಇದೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಈಗ ಬೇರೆ ತರ ಇದ್ರು ಆವಾಗಿನ ಕಾಲದಾಗ ಇದ್ವಿ ನಾವು.
ಹಾ, ಅಲ್ಲ, ಈಗ ಈಗಿನ ಜನರೇಷನ್ ಹೆಣ್ಮಕ್ಳ ಬಗ್ಗೆ ಏನ್ ಹೇಳ್ತೀರಾ?
ಈಗಿನ ಜನರೇಷನ್ ಏನ್ರಿ, ಸೂರ್ದ ಒಬ್ಬನ ಅದನ ಬದ್ಲು ಬೇರೆ ಆಗಿಲ್ಲ, ನಾವ್ ಜನ ಬದ್ಲಾಗಿವಿ, ಕಾಲ್ ಬದ್ಲಾಗೈತಿ.
ಹಾ ಹ್ಮ್
ಮೂಡೋದು ಮುಣಗೋದು ಮುಣಗೋದು ಮುಣಗೋದು.
ಅರೇಂಜ್ ಮ್ಯಾರ ಅರೇಂಜ್ ಮ್ಯಾರೇಜ್ ಆಗ್ರಿ, ಗಂಡ್ ಮಕ್ಳ ಇರ್ಲಿ ಹೆಣ್ಮಕ್ಳ ಇರ್ಲಿ, ಲವ್ ಮ್ಯಾರೇಜ್ ಮಾತ್ರ ಆಗ್ಬ್ಯಾಡ್ರಿ, ಬ್ಯಾಡ್ರಿ.
ಹ್ಮ್ ಯಾಕೆ ಅಂತ?
ಸುಮ್ಮನ ತಂದೆ ತಾಯಿ ಮನಸ್ಸು ನೋವು ಮಾಡಿ ಚಂದಗ ಗ್ರ್ಯಾಂಡ್ದಿಂದ ಮದ್ವಿ
ಹಾ
ಅವ್ರ ಅಂದ್ರ ಡ್ರೈವರ್ ಕೊಡಕ ಹೋಗೋದು ಮತ್
ಮಾಡ್ತಾರ. ಅಣ್ಣ ತಮ್ಮ
ಹಾ
ನಮ್ಗ
ಎಲ್ಲಾರು ಬಂದು ಬಳಗ ಆ ಕಾರ್ಡ್ ಕೊಟ್ಟು ಎಲ್ಲಾ ಫಿಲಮ್ನವ್ರನ್ನ ಕರೆಸಿ ಚಂದಾಗ ಲಗ್ನ ಮಾಡ್ಕೋಬೇಕು.
ಹಾ ನಿಮ್ ಕಾಲದಲ್ಲೆಲ್ಲ ಇದೆಲ್ಲ ಇತ್ತಾ ಲವ್ ಮ್ಯಾರೇಜ್ ಎಲ್ಲ?
ಅಯ್ಯಪ್ಪ, ನಾವೆಲ್ಲ ಕೊಟ್ಟ ಲಗ್ನ ಮಾಡ್ಕೊಂಡಿವಿ.
ಹಾ
ಯಾಕ ಒಲ್ಲೆ ಅಂತಿದ್ವಿ, ಒಲ್ಲೆ ಅಂತಿದ್ದೆ ನೀನು?
ಎರಡು ವರ್ಷ ಆಗಿತ್ತು ನಾ ಲಗ್ನದಾಗ, ಎರಡ ವರ್ಷ ಹಾಕಿದ್ನಿ ಅಂತ ನಾ ಲಗ್ನ ಮಾಡ್ಯಾರ.
ನಾ ಏಳು ವರ್ಷ,
ಅಂದ್ರೆ ನಿಮ್ಮ ಮದ್ವೆ ಆಗ್ಬೇಕಾದ್ರೆ ಎರಡು ವರ್ಷ.
ಎರಡು ವರ್ಷ ಹಾಕಿದ್ನಿ ಅಂತ ನಾ.
ಹಾ
ನಾವ್ ಇಲ್ಲಿ ಕಡೆದು ಏಳು ಇತ್ತು ಊರಿಗೆ.
ಓ
ನಾವೆಲ್ಲ ಏಳು ವರ್ಷ ಮದುವೆ ಆದಾಗ.
ಹಾ, ನಿಮ್ಗೆ ಎಷ್ಟು ವರ್ಷ ಅಮ್ಮ ನಿಮ್ ಮದ್ವೆ ಆದಾಗ?
ನಾ ಏಳು ವರ್ಷ ತಕ್ಕಿದ್ನಂತ್ರ ಮದುವೆ ಆದಾಗ.
ಏಳು ವರ್ಷ. ಹಾ
ಏಳು ವರ್ಷ ವಯಸ್ಸು ನಾವ್ ಲಗ್ನ ಆತ ನೆನಪಿಲ್ರಿ ನಮ್ಗ ಹೇಳ್ಬೇಕಂದ್ರ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಯವ್ರು ಹನ್ನೆರಡು ವರ್ಷ ನಾ ಎರಡು ವರ್ಷ ಹಾಕಿದ್ನಿ.
ನಿಮ್ ಮನೆಯವ್ರ ಹನ್ನೆರಡು ವರ್ಷ, ನಿಮ್ಗೆ ಎರಡು ವರ್ಷ.
ಎರಡು ವರ್ಷ ಅವ್ರ ಮದ್ವೆ ಮಾಡ್ಯಾರ ನಮ್ಮನ್ನ.
ಹ್ಮ್ ಹ್ಮ್ ಹ್ಮ್
ಅವಾಗ ಸಣ್ಣಂದಿರೋದ್ರಾಗ ಆಕೇತ್ರಿ ಮದ್ವಿ.
ನಾವ್ ಈಗ ಯಾವಾಗ ಯಾರ್ ಕೇಳ್ಬೇಕ್ರಿ ನಮ್ಮನ್ನ?
ಹ್ಮ್
ಅವಾಗ ಪ್ರೀ ಪ್ರೀತಿಸಿ ಇವೆಲ್ಲ ಲವ್ ಮ್ಯಾರೇಜ್ ಅವು ಎಲ್ಲ ಇದ್ದಿಲ್ರಿ ಅವಾಗ.
ಹಾ.
ತಂದೆ ತಾಯಿ ಕೊಟ್ಟಲ್ಲಿ ಲಗ್ನ ಆಕಿದ್ರು.
ಹ್ಮ್
ಈಗ ನಾನು ಕೇಳಿ ಏನ್ ನೀನ ನೀನ ಮಾಡ್ಕೆ ಹೋಗಕ್ಕೆ ನಾ ಇಲ್ಲೆಲ್ಲ ಬೇರೆ ನೋಡ್ಕೊಂಡೇನ ಅಂತಾರ ಗಂಡ್ಮಕ್ಳು ಅಂತಾರ. ತಂದೆ ತಾಯಿಗೆ ಮರ್ಯಾದೆ ಕೊಡ್ಬೇಕು.
ಹ್ಮ್
ಹುಟ್ಟು ಬೆಳೆದಿಂದೆ ತಂದೆ ತಾಯಿ ಕೊಟ್ಟಲ್ಲೇ ಮಾಡ್ಕೋಬೇಕು. ಅವ್ರ ಒಂಥರ ಆಸೆ ಇಟ್ಕೊಂಡಿರ್ತಾರ ತಂದೆ ತಾಯಿ, ಇವ್ರು ಒಂಥರ ಮಾಡಿದ್ರ ಅವ್ರ ಮನ್ಸಿಗೆ ನೋವಾಗತ್ತ.
ಹ್ಮ್
ಒಂಬತ್ತು ತಿಂಗಳು ಒತ್ತು ಎತ್ತು ಆಡದ ಜೋಪಾನ ಮಾಡಿ ಅವ್ರ ಮನಸ್ಸು ಹೊಸತರ ಏನೈತಿ.
ಅವ್ರ ಚಂದ ಆಗ್ತಾರ ನೀನ್ ಆಗತ್ಯ.
ಶಿವಮ್ಮ ಸಿನಿಮಾ ನೋಡಿದ್ರೆ ಆ ಏನ್ ಏನು ಅಂದ್ರೆ ಏನು ಏನ್ ಸಂದೇಶ ತಗೊಂಡ್ ಹೋಗ್ಬೋದು ಮನೆಗೆ?
ಈಗ ರೀ ಚಲೋ ಆತು, ಖುಷಿದಿಂದ ನಮ್ಮ ಪಿಕ್ಚರ್ ರಿಲೀಸ್ ಆಗತ್ತ, ನಾವು ಎಲ್ಲಾರು ಹೋಗೋಣ
ಹ್ಮ್
ಹೇಳಕನ ಈಗ ಸತ್ಯ ಮುಂದ್ ಹೋಗ್ಬೇಕನ್ನ ನಮ್ ಮನಸ್ಸಿನ ಇಟ್ಕೊಬೇಕು ನೋಡ್.
ಅಂತ ಹೋಗೋದು.
ನಮ್ ಪಿಕ್ಚರ್ ಹೇಳಕನ ಹೋಗ್ಬೇಕು.
ಮತ್ ಜೂನ್ ಹದ್ನಾಲ್ಕಕ್ಕ ಮ ಜನ ರೆಡಿ ಮಾಡ್ಬೇಕಲ್ರಿ ನಾವ ಅಲ್ಲಿ.
ಹ್ಮ್
ಯಾವಾಗ ಬರ್ತೈತಿ ಶಾಣಮ್ಮ ಚೆನ್ನಮ್ಮ ನಿಮ್ ಪಿಕ್ಚರ್ ಯಾವಾಗ ಬರ್ತೈತಿ, ನಾವ್ ಯಾವಾಗ ನೋಡ್ತೀವಿ ಏನ್ ಅಯ್ಯ ಒಮಕ ನಾವ್ ಸತ್ತಿಂದ ಬರ್ತೈತಿ ಏನ್ ಬಿಡು ಅಂತಾರ.
ಹ್ಮ್ ಹ್ಮ್
ಅದಕ್ ಬರ್ರಿ ಎಲ್ಲಾರು ಅಂತ. ಮತ್ತೆ ಈ ಬೆಂಗಳೂರ್ ಜನ ಕೇಳಿವ್ರಿ ತುಂಬಾ.
ಹಾ
ಮತ್ತೆ ಅಲ್ಲಿ ಕರ್ನಾಟಕ ಕೊಪ್ಪಳ ಜಿಲ್ಲೆ ಮಂದಿ ಹೇಳ್ಬೇಕಲ್ರಿ.
ಅವ್ರ್ ಮೂರ್ ವರ್ಷ
ಹೌದು.
ಅಲ್ಲೇ ಅಷ್ಟಕ್ಕೂ ಮೊಬೈಲಿಗೆ ಹೇಳ್ಯಾರ್ರಿ, ಮೊಬೈಲ್ನಾಗ ಹೋಗ್ಯಾವ.
ಮೂರ್
ಮತ್ ನಾವು ಒಂದ್ ಸ್ವಲ್ಪ ಭೇಟಿಗೆಲ್ಲ ನಮ್ ಬಂಧು ಬಳಗ ಫ್ಯಾಮಿಲಿಯವ್ರಿಗೆ ಎಲ್ಲಾರ್ಗೆ ಹೇಳ್ಬೇಕಲ್ರಿ.
ಹ್ಮ್ ಮೊನ್ನೆ ಟ್ರೈಲರ್ ಲಾಂಚ್ ಅಲ್ಲಿ ರಿಷಬ್ ಶೆಟ್ಟಿ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡಿ ನಿಮ್ಮನ್ನೆಲ್ಲ ತುಂಬಾ ಹೊಗಳಿದ್ರು. ಅವ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಏ, ತುಂಬಾ ಒಳ್ಳೆಯವ್ರ್ ಅದಾರ್ರಿ. ಅವ್ರ ಬಗ್ಗೆ, ಅವ್ರ ಪಿಕ್ಚರ್ ಮಾಡಿದ್ರ ಬಗ್ಗೆ ನಾವ್ ಎಷ್ಟು ಸೀನಿಯರ್ ಆದ್ರೂ thanks ಹೇಳಿದ್ರು ಕಮ್ಮ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಸಣ್ಣರಾದ್ರೂ ಚಿಂತಿಲ್ಲ ವಯಸ್ಸಿನಾಗ.
ಹ್ಮ್
ಅವ್ರಲ್ಲಿ ದಯ ಮಯ ಗುಣ ಎಷ್ಟು ಚಲೋದೈತ್ರಿ.
ಹ್ಮ್
ನಮಗ ಆ ಬಂಡವಾಳ ಹಾಕಿದಾರ ಗುಣವಂತರ ಸಿಕ್ಕರ, ನಮ್ಮ ಡೈರೆಕ್ಟರ್ಗ ಅವ್ರು ಗುಣವಂತರ ಸಿಕ್ಕಾರ. ಈಗ ಅವ್ರ ಬುದ್ಧಿ ಐತೆ ಅಂದ್ರ ನಾವ್ ವಯಸ್ಸಿನಾಗ ದೊಡ್ಡರ್ ಇರ್ಬೋದು, ಅವ್ರ ದೊಡ್ಡರ್ ಇವತ್ತಿಗೆ ನಮ್ಗ.
ಹ್ಮ್
ಅದು ತಿದ್ದಿ ಮೂರ್ತಿ ಮಾಡ್ಯಾರ ಹೇಳ್ರಿ.
ಹ್ಮ್
ಹ್ಮ್ ಮಾಡಿದ್ರ ಆತರ.
ಅವ್ರದ್ದು ಕಾಂತಾರ ಟೂ ಅಂದ್ರೆ ಮುಂದುವರೆದ ಭಾಗ ಬರ್ತಿದೆ ಕಾಂತಾರ ಟೂ ಸಿನಿಮಾ.
ಹ್ಮ್
ಕಾಂತಾರ ಒಂದ್ ನೋಡಿದೀರಾ ನೀವು?
ನೋಡಿ.
ಕಾಂತಾರ ಎರಡ್ ಎರಡು ಬರ್ತಿದೆ ಟೂ.
ಎರಡ್ರಿ?
ಹಾ,
ಎರಡ್ ಆತ್ರಿ ಮತ್ತ.
ಇನ್ನೊಂದ್ ಭಾಗ ಬಂತು.
ಇನ್ನೊಂದ್ ಭಾಗ ಇನ್ನೊಂದ್ ಭಾಗ ಬರ್ತಿದೆ ಕಾಂತಾರ, ಗೊತ್ತಾ ನಿಮ್ಗೆ?
ಇದ ಹೌದಿಲ್ರಿ?
ಅದು ಮುಂದುವರೆದು ಮುಂದುವರಿಯೋದು.
ಹೌದನ? ಹ್ಮ್ ಅದ ನಮಗ್ ಗೊತ್ತಿಲ್ಲ. ಹ್ಮ್ ಹ್ಮ್ ಒಳ್ಳೇದ.
ಸರಿ, ಓಕೆ, ಒಳ್ಳೇದಾಗ್ಲಿ. ಸರಿ, ಟ್ರೈಲರ್ ಅಲ್ಲಿ ತುಂಬಾ ಚೆನ್ನಾಗಿ ಡೈಲಾಗ್ ಎಲ್ಲ ಹೇಳಿದೀರಾ, ಒಂದು ಡೈಲಾಗ್ ಹೇಳಿ.
ಡೈಲಾಗ್ ಏನ್ ಮತ್ ಇನ್ ಹೇಳಿದ್ನಲ್ರಿ, ಬರಕ ನಾಲ್ಕ್ ಮಂದಿ ಬರ್ತಾರ, ಆ, ಸತ್ತಾಗ ನಾಲ್ಕ್ ಮಂದಿ ಬರ್ತಾರ ಹೊರ, ನಮ್ ಸಿನಿಮಾ ನೋಡಕ್ ಬರ್ಲನ ಅಂತ ಹೇಳಿದ್ನಲ್ರಿ.
ಹ್ಮ್
ಮತ್ತೆ ಏನ್ ಹೇಳ್ಬೇಕು ಡೈಲಾಗ್?
ಇನ್ನೊಂದ್ ಯಾವ್ದೋ ಇಂಗ್ಲಿಷ್ ಡೈಲಾಗ್ ಹೇಳ್ತೀರಾ ಹೇಳ್ತೀರಾ?
ಆಗಾಗಲ್ಲ ಅಂದ್ರ ಆಗಾಗಲ್ಲ, ಆಗತ್ತ ಅಂದ್ರ ಆಗತ್ತ. ಇದನ್ನ ಇಂಗ್ಲಿಷ್ನಾಗ ಏನಂತಾರೆ, I will do it, I will do it. Okay, thanks, thank you so much.
Okay, thank you ಅಮ್ಮ, ಧನ್ಯವಾದ.
I love you.